ಕೃಷಿಯು ಕರ್ನಾಟಕದ ಆರ್ಥಿಕತೆಯ ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಕರ್ನಾಟಕದ ಭೂಗೋಳ, ಅದರ ಮಣ್ಣು ಮತ್ತು ಹವಾಮಾನವು ಕೃಷಿ ಅನ್ವೇಷಣೆಗಳಿಗೆ ಉತ್ತಮವಾಗಿದೆ. ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಬೆಳೆ ಉತ್ಪಾದನೆಯನ್ನು ವಿಶೇಷವಾಗಿ ಬಳಸಿಕೊಳ್ಳಲಾಗುತ್ತಿದೆ. ಕರ್ನಾಟಕ ಕೃಷಿಯು ಸರಿಸುಮಾರು ಹನ್ನೆರಡು ಪಾಯಿಂಟ್ ಮೂವತ್ತೊಂದು ಮಿಲಿಯನ್ ಹೆಕ್ಟರ್ಗಳನ್ನು ಆಕ್ರಮಿಸಿಕೊಂಡಿದೆ. ಇದು ಒಟ್ಟು ಪ್ರದೇಶದ ಅರವತ್ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ಅಷ್ಟಿದೆ. ಕರ್ನಾಟಕದ ಮುಖ್ಯ ಕೃಷಿ ಕ್ಲೈಮೇಟ್ ಮಾನ್ಸೂನ್ ಆಗಿದೆ, ಏಕೆಂದರೆ ನೀರಾವರಿ ಪ್ರದೇಶವು ಒಟ್ಟು ಸಾಗುವಳಿ ಭೂಮಿಯಲ್ಲಿ ಕೇವಲ ಇಪ್ಪತ್ತಾರು ಪಾಯಿಂಟ್ ಐದು ಪರ್ಸೆಂಟ್ನಷ್ಟಿದೆ. ಕರ್ನಾಟಕದಲ್ಲಿ ತೋಟಗಾರಿಕೆ ಉತ್ಪಾದನೆಗೆ ಹೆಚ್ಚಿನ ಸಾಮರ್ಥ್ಯ ಹೊಂದಿದೆ. ಈ ವಿಷಯದಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆಯುವ ಮತ್ತು ಲಾಭದಾಯಕ ಬೆಳೆಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಸುತ್ತಿದ್ದೇನೆ. ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಕರ್ನಾಟಕದಲ್ಲಿ ಹೆಚ್ಚು ಬೆಳೆಯುವ ಮತ್ತು ಲಾಭದಾಯಕ ಏಳು ಬೆಳೆಗಳ ಬಗ್ಗೆ ನೋಡೋದಾದರೆ ಮೊದಲಿಗೆ ಭತ್ತ. ಕರ್ನಾಟಕದಲ್ಲಿ ಭತ್ತವು ಬಹಳ ಪ್ರಮುಖವಾದ ಆಹಾರದ ಬೆಳೆ. ಅನ್ನವು ಕರ್ನಾಟಕ ಜನರ ಮುಖ್ಯ ಆಹಾರವಾಗಿದೆ. ಇದರ ಸಾಗುವಳಿಯು ಒಟ್ಟು ಕೃಷಿ ಯೋಗ್ಯ ಭೂಮಿಯಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಎರಡು ಪರ್ಸೆಂಟ್ರಷ್ಟಿದೆ. ಕರ್ನಾಟಕದ ಎಲ್ಲ ಪ್ರದೇಶಗಳಲ್ಲಿ ಭತ್ತವನ್ನು ಬೆಳೆಯಲಾಗುತ್ತದೆ. ಕೃಷ್ಣ, ತುಂಗಭದ್ರಾ ಕಣಿವೆ, ಕಾವೇರಿ ಮತ್ತು ಕರಾವಳಿ ಪ್ರದೇಶಗಳು ಭತ್ತ ಕೃಷಿಗೆ ಹೆಸರುವಾಸಿಯಾಗಿದೆ. ರಾಯಚೂರು ಜಿಲ್ಲೆ ಅಕ್ಕಿ ಉತ್ಪಾದನೆಯಲ್ಲಿ ದೇಶದಲ್ಲೇ ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್ ಎರಡನೇ ಬೆಳೆ ನೋಡೋದಾದರೆ ಜೋಳ. ಜೋಳವು ಕರ್ನಾಟಕದಲ್ಲಿ ಭತ್ತದ ನಂತರ ಎರಡನೇ ದೊಡ್ಡ ಬೆಳೆಯಾಗಿದೆ. ಜೋಳದ ಒಟ್ಟು ಪ್ರದೇಶವು ಸಾಗುವಳಿ ಮಾಡಿದ ಭೂಪ್ರದೇಶದ ಇಪ್ಪತ್ತಾರು ಪರ್ಸೆಂಟ್ ಆಗಿದೆ. ಜೋಳ ಉತ್ತರ ಕರ್ನಾಟಕದ ಜನರ ಪ್ರಮುಖ ಆಹಾರ. ಇದನ್ನು ಮುಖ್ಯವಾಗಿ ರೊಟ್ಟಿ ತಯಾರಿಸಲು ಬಳಸಲಾಗುತ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ಜೋಳವನ್ನು ಮುಖ್ಯವಾಗಿ ಜಾನುವಾರುಗಳ ಮೇವಿಗೆ ಬಳಸಲಾಗುತ್ತದೆ. ಮುಂದಿನ ಬೆಳೆ ಕಬ್ಬು. ಕರ್ನಾಟಕದಲ್ಲಿ ಕಬ್ಬು ಪ್ರಮುಖ ವಾಣಿಜ್ಯ ಮತ್ತು ಕೈಗಾರಿಕಾ ಬೆಳೆಯಾಗಿದೆ. ಕಬ್ಬು ಉತ್ಪಾದನೆಯಲ್ಲಿ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಇದು ಸುಕ್ರೋಸನ್ನು ಹೊಂದಿದೆ ಮತ್ತು ಸಕ್ಕರೆ ಉತ್ಪಾದಿಸಲು ಬಳಸಲಾಗುತ್ತದೆ ಹಾಗೂ ಬೆಲ್ಲವನ್ನು ತಯಾರಿಸುತ್ತಾರೆ. ವಾರ್ಷಿಕ ಬೆಳೆಯಾಗಿ ಕಬ್ಬಿಗೆ ನೀರಾವರಿ ಸೌಲಭ್ಯಗಳು ಬೇಕಾಗುತ್ತದೆ. ಬೆಳಗಾವಿ ಕರ್ನಾಟಕದ ಪ್ರಮುಖ ಕಬ್ಬು ಬೆಳೆಯುವ ಪ್ರದೇಶವಾಗಿದೆ. ನಂತರ ಬಾಗಲಕೋಟೆ, ಮೈಸೂರು, ಮಂಡ್ಯ, ಬೀದರ್, ಹಾಸನ, ಕೊಪ್ಪಳ, ಶಿವಮೊಗ್ಗ, ವಿಜಯಪುರ, ದಾವಣಗೆರೆ, ಬಳ್ಳಾರಿ ಮತ್ತು ಹಾವೇರಿ ಇವುಗಳು ಪ್ರಮುಖ ಕಬ್ಬು ಉತ್ಪಾದಕ ಪ್ರದೇಶಗಳು. ಮುಂದಿನ ಬೆಳೆ ಹತ್ತಿ. ಹತ್ತಿ ಒಂದು ನಾರಿನ ಬೆಳೆ. ಹತ್ತಿಯನ್ನು ಕಾರ್ಪೆಟ್ಸ್ಗಳು, ಹಾಸಿಗೆಗಳು ಮತ್ತು ದಿಂಬು ತಯಾರಿಸಲು ಸಹ ಬಳಸಲಾಗುತ್ತದೆ. ಖಾದ್ಯ ತೈಲವನ್ನು ಹತ್ತಿ ಬೀಜಗಳಿಂದ ಉತ್ಪಾದಿಸಲಾಗುತ್ತದೆ. ಕರ್ನಾಟಕದ ಪ್ರಮುಖ ಹತ್ತಿಯನ್ನು ಉತ್ಪಾದಿಸುವ ಜಿಲ್ಲೆಗಳು ಧಾರವಾಡ, ಹಾವೇರಿ, ಬಳ್ಳಾರಿ, ಮೈಸೂರು, ಕಲಬುರಗಿ, ರಾಯಚೂರು, ದಾವಣಗೆರೆ, ಬೆಳಗಾವಿ, ಕೊಪ್ಪಳ ಮತ್ತು ವಿಜಯಪುರ. ಹಾವೇರಿ ಹತ್ತಿ ಉತ್ಪಾದನೆಯಲ್ಲಿ ರಾಜ್ಯದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. ಧಾರವಾಡ ಎರಡನೇ ಸ್ಥಾನದಲ್ಲಿದೆ.
ಮುಂದಿನ ಬೆಳೆ ರಾಗಿ. ಕರ್ನಾಟಕದಲ್ಲಿ ಇದು ಅಕ್ಕಿ ಮತ್ತು ಜೋಳದ ನಂತರ ಮೂರನೇ ಅತಿ ದೊಡ್ಡ ಆಹಾರವಾಗಿದೆ. ರಾಗಿ ತುಂಬ ಪೌಷ್ಟಿಕಾಂಶ ಆಹಾರವಾಗಿದೆ. ರಾಗಿ ಮುದ್ದೆ, ಓಟ್ ಮೀಲ್, ಗಂಜಿ, ಮೊಳಕೆಯೊಡೆದ ಹಿಟ್ಟು, ಮಾಲ್ಟ್, ದೋಸೆ ಇತ್ಯಾದಿಗಳನ್ನು ರಾಗಿಯಿಂದ ತಯಾರಿಸಲಾಗುತ್ತದೆ. ರಾಗಿ ಗಿಡದ ಹುಲ್ಲನ್ನು ಜಾನುವಾರುಗಳ ಮೇವಿಗಾಗಿ ಬಳಸಲಾಗುತ್ತದೆ. ರಾಗಿಯನ್ನು ಹಲವಾರು ದಿನ ಸಂಗ್ರಹಿಸಿಡಬಹುದು. ಕರ್ನಾಟಕವು ಭಾರತದ ಅಗ್ರ ರಾಗಿ ಉತ್ಪಾದಕರಲ್ಲಿ ಒಂದಾಗಿದೆ. ಇದರಿಂದ ರಾಗಿ ಕೂಡ ಕರ್ನಾಟಕದ ಅತಿ ಹೆಚ್ಚು ಬೆಳೆಯುವ ಮತ್ತು ಲಾಭದಾಯಕ ಬೆಳೆ ಎಂದು ಪರಿಗಣಿಸಲಾಗಿದೆ. ಮುಂದಿನ ಬೆಳೆ ತಂಬಾಕು. ಹದಿನೇಳನೇ ಶತಮಾನದಲ್ಲಿ ಪೋರ್ಚುಗೀಸರು ಭಾರತಕ್ಕೆ ತಂಬಾಕನ್ನು ಪರಿಚಯಿಸಿದರು. ತದನಂತರ ಜನರು ಇದನ್ನು ಕರ್ನಾಟಕದಲ್ಲೂ ಬೆಳೆಸಲು ಪ್ರಾರಂಭಿಸಿದರು. ತಂಬಾಕಿನಲ್ಲಿ ನಿಕೋಟಿನ್ ಎಂಬ ಅಮಲು ಪದಾರ್ಥವಿದೆ. ಇದು ರಾಜ್ಯದ ಮುಖ್ಯ ವಾಣಿಜ್ಯ ಬೆಳೆಯಾಗಿದೆ. ಭಾರತದಲ್ಲಿ ತಂಬಾಕು ಉತ್ಪಾದಿಸುವ ರಾಜ್ಯಗಳಲ್ಲಿ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಮೈಸೂರು ತಂಬಾಕು ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೀಗಾಗಿ ತಂಬಾಕನ್ನು ಕೂಡ ಕರ್ನಾಟಕದ ಹೆಚ್ಚು ಬೆಳೆಯುವ ಹಾಗೂ ಲಾಭದಾಯಕ ಬೆಳೆ ಎಂದು ಪರಿಗಣಿಸಲಾಗಿದೆ. ಮುಂದಿನ ಬೆಳೆ ಕಾಫಿ. ಕಾಫಿ ಪ್ರಸಿದ್ಧ ಪಾನೀಯ ಬೆಳೆ ಮತ್ತು ತೋಟವಾಗಿದೆ. ಭಾರತದ ಕಾಫಿ ಉತ್ಪಾದನೆಯಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಕರ್ನಾಟಕವು ಎರಡು ರೀತಿಯ ಕಾಫಿಯನ್ನು ಉತ್ಪಾದಿಸುತ್ತದೆ, ಅರೇಬಿಕಾ ಕಾಫಿ ಮತ್ತು ರೊಬೆಸ್ಟಾ ಕಾಫಿ. ಇವೆರಡರಲ್ಲಿ ಅರೇಬಿಕಾ ಕಾಫಿ ಉತ್ತಮ ಗುಣ ಹೊಂದಿದೆ. ಆದ್ದರಿಂದ ಅಂತಾರಾಷ್ಟ್ರೀಯ ಮಟ್ಟದ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆಯನ್ನು ಹೊಂದಿದೆ. ಕಾಫಿಯನ್ನು ಮುಖ್ಯವಾಗಿ ಕೊಡಗು ಪ್ರದೇಶದಲ್ಲಿ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬೆಳೆಯಲಾಗುತ್ತದೆ. ಇನ್ನು ಹಲವಾರು ಬೆಳೆಗಳು ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗಿ ಮತ್ತು ಲಾಭದಾಯಕವಾಗಿ ಬೆಳೆಗಳಿವೆ. ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.